ನನ್ನ ಗಮನಕ್ಕೂ ಬಂತು. ಬಹುಶಃ MUDA ಅಧ್ಯಕ್ಷರಾಗಿರುವಂತಹ ವ್ಯಕ್ತಿ ಸಿದ್ದರಾಮಯ್ಯನವರು ಮೊದಲನೇ ಸಾರಿ ಮುಖ್ಯಮಂತ್ರಿಯಾಗಿದ್ದಾಗ ಮೈಸೂರಿನ ಅತ್ಯಂತ ಜನಪ್ರಿಯ IAS ಅಧಿಕಾರಿ ಮತ್ತು ಒಬ್ಬ ದಕ್ಷ ಮಹಿಳೆಯಾಗಿದ್ದಂತಹ DC ಶಿಖಾ ಅವರಿಗೆ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲೇ ಅವಾಚ್ಯ ಪದಗಳಿಂದ ನಿಂದಿಸಿ ಅರೆಸ್ಟ್ ಆಗೋದನ್ನು ತಪ್ಪಿಸ್ಕೊಳ್ಳೋದಕ್ಕೋಸ್ಕರ 1.5 ತಿಂಗಳು ತಲೆಮರೆಸಿಕೊಂಡಿದ್ದ ವ್ಯಕ್ತಿಯೇ ಆ ವ್ಯಕ್ತಿ, ಆ ಮರಿಗೌಡ್ರೆ ಇವತ್ತಿನ MUDA ಅಧ್ಯಕ್ಷರು ಅಂತ ನಾನು ಭಾವಿಸ್ತೀನಿ. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನಾನು ನಿಮಗೆ 2 ದಿನಗಳ ಹಿಂದೆ ಕಾಳಜಿ ಮತ್ತು ಗೌರವಪೂರ್ವಕವಾಗಿ ಸಲಹಾ ರೂಪದಲ್ಲಿ ನಿಮಗೆ ಬಂದಿರುವಂತಹ 16 ಸೈಟ್ಗಳನ್ನು ಫಸ್ಟ್ ಸರೆಂಡರ್ ಮಾಡಿ, ಆಗಷ್ಟೇ ಹಗರಣದ ಆಳಕ್ಕಿಳಿದು ಯಾರ್ಯಾರು ಅದರಲ್ಲಿ ಭಾಗಿಯಾಗಿದ್ದಾರೆ ಅದನ್ನು ಹೊರತೆಗೆದು ಸರ್ಕಾರಕ್ಕೆ ಬೊಕ್ಕಸಕ್ಕೆ ನಷ್ಟವಾಗಿರುವಂಥ 3-4 ಸಾವಿರ ಕೋಟಿಯನ್ನು ವಾಪಸ್ ಪಡೆದುಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ನೀವೇ ಸರೆಂಡರ್ ಮಾಡಲಿಲ್ಲ ಅಂತಂದರೆ ಹಗರಣದ ಆಳಕ್ಕೆ ಹೋಗೋಕ್ಕಾಗಲ್ಲ. ನಿಮಗೆ ದುಡ್ಡಿನ ಹಪಾಪಿ ಇರುವಂಥ ವ್ಯಕ್ತಿ ಅಂತ ನಾನು ಯಾವತ್ತೂ ಭಾವಿಸಿಲ್ಲ. ಯಾಕೆಂದರೆ 14 ಬಜೆಟ್ಗಳನ್ನು ಮಂಡಿಸಿರುವಂಥವ್ರು, 14 ವರ್ಷಗಳ ಕಾಲ ನೀವು ವಿತ್ತ ಸಚಿವರಾಗಿದ್ದಂಥವ್ರು, ಈಗ 7ನೇ ವರ್ಷಕ್ಕೆ ನೀವು ಮುಖ್ಯಮಂತ್ರಿಯಾಗಿ ಕಾಲಿಡ್ತಾ ಇದ್ದೀರಿ. ಆದರೆ ನಿಮ್ಮ ಜೀವನದ ಟ್ರ್ಯಾಕ್ ರೆಕಾರ್ಡನ್ನು ತೆಗೆದು ನೋಡಿದಾಗ ನಿಮಗೆ ಭ್ರಷ್ಟಾಚಾರದ ಕಳಂಕ ಇರಲಿಲ್ಲ ಅಂತ ಹೇಳಿ ಅವರಿಗೆ ನಾನು ಗೌರವಪೂರ್ವಕವಾಗಿ ಒಂದು ಸಲಹಾ ರೂಪದಲ್ಲಿ ಹೇಳಿಕೆಯನ್ನು ಕೊಟ್ಟೆ. ಆದರೆ ಅದರ ಹಿಂದಿರುವಂಥ ಕಾಳಜಿಯನ್ನು, ಗೌರವವನ್ನು ಅರ್ಥ ಮಾಡಿಕೊಳ್ಳುವಂತಹ ಕನಿಷ್ಠ ಜ್ಞಾನವೂ ಇಲ್ಲದಂತಹ ಮರಿಗೌಡ ಅನ್ನೋ ಬಕ್ರಾನನ್ನು ಇವತ್ತು MUDA ಅಧ್ಯಕ್ಷರು ಮಾಡಿರುವಂಥದ್ದೇ ಸಿದ್ದರಾಮಯ್ಯನವರ ಇವತ್ತಿನ ಸಮಸ್ಯೆಗೆ ಕಾರಣವಾಗಿದೆ.